ಸುಮ್ನಿರು ಸುಮ್ನಿರು, ಮನೆಗೆ ಹೋಗಿ ಮಾತಾಡೋಣ, ಸುಮ್ನಿರು. ಅಲ್ಲೋಡಲ್ಲಿ ಸೈತಕ್ಕ. ಅಪ್ಪ ಅಪ್ಪ, ನಂಗೆ ಅಲ್ಲಿ ಐಸ್ ಕ್ರೀಮ್ ಐತಿ, ಕೊಡಿಸ್ ಬಾ. ಸರಿ, ನೀ ಹೋಗ್ ತಗೋ ಹೋಗು. 5 ರೂಪಾಯಿ ಕೊಟ್ಟಿನಲ್ಲ ಆಗಲ್ ನಿನಗ, ಯಾಕೆ ಜೀವ ತಿಂತಿ ನಿಮ್ಮ ಅಪ್ಪಂದ? ಹೋಗ್ ತಗೋ. ಹೊಂಟ ಸೈತಕ್ಕ, ಶಿವಣ್ಣ ಹೊಂಟ. ಹ್ಞೂಲೇ, ನಂಗೂ ಗೊತ್ತಾಗತ್, ಸುಮ್ಮನಿರು. ಯಾರಿರ್ಬೋದಂತೀನಿ ನಾನು. ಅಲ್ಲೋಡಲ್ಲಿ ಶಿವಣ್ಣನ ಕೈ ಹಿಡ್ಕೊಂಡಳ. ಏನಕ್ಕ, ಇವ್ರು ಬಂದ್ರ ನಮ್ಮ ಮನೆಯರ? ನೀನು ಬೇಕಿ ಬುದ್ಧಿನ ಇಲ್ಲ ನಿನಗ. ಸುಮ್ಮನೆ ರಗಳಿ ಮಾಡ್ತೀನಿ ನೋಡು. ಇಲ್ಲ ಇಲ್ಲ, ಶಿವಣ್ಣಗ ತರಕಾರಿ ತಗೊಂಬ ಅಂದ್ವಲ್ಲ, ತರ್ಲಿಲ್ಲ ಅಂತ ಮಾತಾಡಕತ್ತಿದ್ವಿ. ತಂದು ಬಿಟ್ಟಿದ್ರ ನಾವು ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾ ಮಾವ? ದೊಡ್ಡ ಮಾವನ, ಸಣ್ಣ ಮಾವನ? ಯವ್ವ, ನಿನಗಣ್ಣ ಅಂದಿದ್ದ ಯವ್ವ. ಹಾ, ಸಾಕು, ಲಘು ಲಘು ತಗೊಂಬಾರವ 1 ಕೆಜಿ. ಅಲ್ಲಿನ್ನ ಒಂದ್ 2 ಕೆಜಿ ಮೈದಾ ಕಟ್ಟಿಸ್ಬೇಕು. ನಾವು ಹೋಗಿ ಕಟ್ಟಿಸ್ತಾರ ಇರ್ತೀವಿ ಇಬ್ರು. ನೀ ತಗೊಂಡು ಬಾ. ಹಂಗ ಅಲ್ಲಿ ಗಿಡಕ ನೋಡು, ಅಲ್ಲಿ ಅಕ್ಕಡಿಗೆ ಹೆಣ್ಮಗಳ ಹತ್ರ. ಹ್ಞೂ ಹ್ಞೂ ಅಕ್ಕ, ತಗೊಂಡ್ಬರ್ತೀನಿ ನಾಳೆ. ಹೋರಿ. ನಾಳೆ ಹುಡುಗರಿಗೋಷ್ಟ್ರಿಗೂ ಅವಕ್ಕ ಬುತ್ತಿಗೂ ಮಧ್ಯಾಹ್ನ ಪುರೇನ ಬೇಕಂತ, ಆಮೇಲೆ ಮುಂಜಾನೆ ನಾಷ್ಟಕ್ಕೂ ಪುರೆ ಬೇಕಂತ, ಆಮೇಲೆ ಬೆಟಗೇರಿ ಚಟ್ನಿ ಮಾಡ್ಬೇಕಂತ, ಕೊಬ್ಬರಿ ಚಟ್ನಿ ಮಾಡ್ಬೇಕಂತ. ನಿನ್ನ ಮಗಳದ ನಿನ್ನ ಮಗಂದ ಆರ್ಡರ್. ಆತಕ್ಕ, ನೀವು ತಗೋ ಹೋರಿ. ಹಾ, ಮತ್ತೇನ್ರ ಬರ್ಕೊಂಡು ನೋಡ ಆ ಚೀಟಾಗ. ಒಂದ್ 2 ಕೆಜಿ ಮೈದಾ ಹಿಟ್ಟು, ಒಂದ್ 5 ಲೀಟ್ರ್ ಎಣ್ಣೆ, ಮತ್ತೆ ಮತ್ತೆ ಏನ್ ಬೇಕು ನೋಡು. ಯಾಕ ಮತ್ತ ಇದಕ್ಕ ಚರಕ ಚೆಲ್ಲಕ್ ಹೋದ್ರ ಎಣ್ಣೆ ಹೋಳಿಗೆ ಮಾಡ್ಬೇಕಲ್ಲ, ಮತ್ತೆ ಎಣ್ಣೆ ಹೋಳಿಗೆಗೆ ಏನೇನ್ ಬೇಕು ತಗೋಬೇಕು? ಮೂಲೆ ಎಣ್ಣೆ ಹೋಳಿಗೆ ಮಾಡ್ಬೇಕು, ಆಮೇಲೆ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಅವಲಕ್ಕಿ ಚುಮ್ಮಾರಿ ಮಾಡ್ಬೇಕು, ಕರ್ದ ಅವಲಕ್ಕಿ, ಕರ್ ಚುಮ್ಮಾರಿ, ಆಮೇಲೆ ರವಾ ಉಂಡಿ. ಮತ್ತೆ ಎಲ್ಲಾರು ಬರ್ತಾರಲ್ಲವ, ಆಮೇಲೆ ಹುಡುಗರು ಆಡ್ಕೊಂತ ತಿಂತಾವು, ಒಂದಿಷ್ಟು ಕರ್ಚಿಕಾಯಿ ಮಾಡ್ಬೇಕು. ಪುಟಾಣ ಅದಾವ ಮನ್ಯಾಗ? ಇಲ್ಲಕ್ಕ, ಒಂದ್ 2 ಕೆಜಿ ತಗೊಂಬಿಡ್ರಿ. ಆತೋರ್ವ, ನಾವು ಹೊಸಳ ಅಂಗಡಿಗೆ ಹೋಗ್ತೀವಿ. ಹೊಸಳ ಅಂಗಡಿಯಾಗ ಕಟ್ಸಿಟ್ಟಿರ್ತೀವಿ. ಆಮೇಲೆ ಯಾರ ಗಂಡ್ಮಕ್ಳು ಬಂದು ತಗೊಳ್ರಕ್ಕ. ನಾ ಹೋಗಿರ್ತೀವಿ ನೋಡು, ಅಲ್ಲೇ ಹೊಸಳ ಅಂಗಡಿಗೆ ಬಂದ್ಬಿಡು. ಹ್ಞೂ ಅಕ್ಕ, ಹೋಗಿರಿ, ಬರ್ತೀನಿ. ಏ ಬಾರ ಶರವ, ನಾ ಹೋಗೋಣ, ಕಟ್ಸನ, ಲೇಟ್ ಆಗತ್ ಮತ್ತೆ. ಮೊದ್ಲ ಹೊಸಳ ಅಂಗಡಿ ಗನಗದ್ಲಿರುತ್ತೆ ಯವ್ವ ಶರವ. ಹ್ಞೂ ಬೇಕ, ಅವು ಖಾಲಿ ಇರೋದೇ ಇಲ್ಲ. ಒಂದ್ ಹುಡುಗರು ನಾವು ಕಟ್ಸಕತ್ತೀವಿ ಅಂದ್ರೆ ಅದ್ರಾಗ ನಮ್ದು ಸಂತಿ ಭಾಳ ಭಾಳ ತಡ ಆಕತಿ. ಮೊದ್ಲ ಹಬ್ಬದ ವಾರ ಗದ್ಲಿರುತ್ತ, ಎಲ್ಲಾರು ಮುಂದ ತಗೊಂಡೋಗಿ ಮಾಡ್ಯಾರ ಮತ್ತೆ ಎಲ್ಲಾರು. ಆತ್ ನಡೀವ, ಹಂಗ ಮಾಡೋಣ. ನೀ ಬಾರ ಅನ್ಸಕ. ಆಯ್ತು ಬೇಕ, ಬರ್ತೀನಿ ನಡ್ರಿ ನೀವು. ಅಲ್ಲ ಯಾಕ, ಯಾರಿರ್ಬೋದಾ ಹೆಣ್ಮಗಳು? ನೀನು ಎಲ್ಲಾರು ನೋಡಿಯೇನ? ಆಕೆ ಏನಾರ ನಮ್ಮ ಸಂಬಂಧಿಗಳನ? ಎಲ್ಲಾರು ನೋಡಿಯೇನ ಹೆಣ್ಮಗಳು ನೀ? ಇಲ್ಲ ಬಿಡ, ನಾನೆಲ್ಲಿ ನೋಡ್ಲಿ? ನನಗ ನಾನು ಈ ಮನೆಗೆ ಬಂದಾಗಿಂದನು ಎಲ್ಲ ಸಂಬಂಧಿಕರು ಗೊತ್ತದಾರ ನನಗ. ಆ ಹೆಣ್ಮಗಳನ್ನ ಇದುವರೆಗೂ ನಾನು ನೋಡಿಲ್ಲ, ಆಕೆ ಯಾರನ್ನ ನನಗೆ ಗೊತ್ತಿಲ್ಲ. ಅದು ಒಂದು ಸಣ್ಣದ ಒಂದು ಹುಡುಗಿ ಒಂದಿತ್ತು, ಅದು ಏನ ಏನ ನನಗಂಕರ ಲೆಕ್ಕ ಹರಿದಂಗ ಆಗೈತಿ. ಏನ್ ನಮ್ಮ ಕಣ್ ಸುಳ್ಳು ಹೇಳಕತ್ತವ, ಏನದು ಬ್ಯಾರೇನ, ಏನ್ ನಮ್ಮ ಶಿವಣ್ಣನ ಅಂತ ಗೊತ್ತಾವಲ್ಲ ನನಗ. ಇಲ್ಲಕ್ಕ, ಅದ್ ನಮ್ಮ ಶಿವಣ್ಣನ, ನನಗಂಕರ ಪೂರಾ ಪಕ್ಕ ಐತಿ ನಮ್ಮ ಶಿವಣ್ಣನ. ಆತಂತ್ರ ನಮ್ಮ ಶಿವಣ್ಣ. ಈ ಹೆಣ್ಮಗಳು ಯಾರು? ಅವರಿಬ್ರು ಕೈ ಕೈ ಹಿಡ್ಕೊಂಡು ಓಡಾಡೋದ್ ನೋಡಿದ್ರ ಯಾವ್ದ ಕಾರಣಕ್ಕೂ ಅವರು ಅಪರಿಚಿತರಂತ ಅನಿಸ್ತಿದ್ದಿಲ್ಲ. ಅವ್ರಂತರೂ ಪೂರಾ ಪರಿಚಯಸ್ಥರು. ಆಕಿ ಬಕಣಕ ಕೈ ಹಾಕಿ ರೊಕ್ಕ ತಗೊಂಡ್ ಕೊಟ್ಲು. ಆಮೇಲೆ ಅಲ್ಲೋಗಿ ಐಸ್ ಕ್ರೀಮ್ ತಗೊಂಡು ತಿನ್ನಕತ್ತಿದ್ರು. ನನಗಂಕರು ತಿಳಿಲಾರ್ದಂದ್ರ ನಮ್ಮ ಶಿವಣ್ಣ ಮನ್ಯಾಗ ಹಿಂಗ್ ಒಂದಿನನೂ ಹೆಂಡತಿ ಮಕ್ಕಳ ಜೊತೆಗೆ ಹೋಗಿಲ್ಲ ಎಲ್ಲೂ ನನಗೆ ಗೊತ್ತಿರಂಗ. ಇದು ನೋಡಿದ್ರ ಹಿಂಗ ಅಡ್ಡಾಡಕತ್ತಾನ ಕೈ ಕೈ ಹಿಡ್ಕೊಂಡು, ಯಾರಿದ್ದಾರ ಅಂತ ನನಗ ಚಿಂತೆ ಆತೈತ್ ನೋಡವ ಇದೀಗ. ಅಲ್ಲ, ಒಂದ್ ಮಾತು ಅತ್ತಿಯರ್ನ ಕೇಳ್ತೇನ, ಯಾರ ಮತ್ತ ಸಂಬಂಧಿಕರು ಏನ್ರ ಅದಾರನ ಹಿಂಗ ಕೊಪ್ಪಳದಾಗ ಅಂತಂದ. ಅಲ್ಲಲ್ಲಿ ಶಾರವ, ಈಗ ಕೊಪ್ಪಳದಾಗ ಯಾರು ಅದಾರ ನಮ್ಮ ಸಂಬಂಧಿಕರು? ಅವರು ಹಿರೇಮಠದಾರ ಅದಾರ, ಭಿಕ್ಷಾವತಿ ಮಠದಾರ ಅದಾರ, ಹೌದಾ? ಆಮೇಲೆ ಮತ್ತ ಯಾರದಾರ? ಪತ್ರಿ ಮಠದಾರ ಅದಾರ, ಹಾ ಸಾಲಿ ಮಠದಾರ ಅದಾರ, ನಂಗೆ ಹೊಸರು ಗೊತ್ತದಾರ. ಇದು ಉಳಿಕಿದಾರ ಬಿಟ್ರೆ ಇವ್ರು ಯಾರು ಅಂತ ಗೊತ್ತಾಗಲ್ದವ ನನಗಂಕರ. ಅಲ್ಲ, ಇದ ನಮ್ ಯಾರ ಸಂಬಂಧಿಕರ ಮಗಳ ಸೊಸಿನಾನ? ಅಲ್ಲ, ನಾವ್ ಒಂದು ಮದ್ವಿ ಬಿಡ್ಲಾರ್ದಂಗ ಎಲ್ಲಾರ ಮದ್ವಿ, ಮುಂಜಿ, ಸತ್ರ ಕೆಟ್ರ ಎಲ್ಲದಕ್ಕೂ ಹೋಗಿವ್ ನಾವು. ಯಾರ ಮನ್ಯಾಗ ಯಾರ ಸೊಸಿ ಬಂದಾಳ, ಯಾರ ಮನೆಯಿಂದ ಹೊರಗೆ ಹೋಗ್ಯಾಳ, ಅಳಿಯ ಬಂದಾನ, ನಮ್ಗೆಲ್ಲ ಗೊತ್ತೈತಿ ನನಗೆ ಗೊತ್ತಿರಂಗ. ಇದು ಯಾರ ಬ್ಯಾರೆನ ಐತಿ, ಏನ ಬ್ಯಾರೆ ಹಕ್ಕಿಗತ್ತೈತಿ ಶಾರವಿದ. ಮತ್ತ ಹೆಂಗ್ ಮಾಡ್ಬೇಕ ಯಕ್ಕ? ಈಗೇನು ಈ ವಿಷಯನ ಅನ್ಸವಾಗ ಹೇಳ್ತೀಯ ಏನು ಬೇಡ? ಯವ್ವ, ನಾನು ಇಂಥ ದೊಡ್ಡ ನಿರ್ಧಾರನ ನನ್ನ ಕೈಲಿ ತಗೊಳೋದಾಗೋದಿಲ್ಲ. ಒಂದು ಕೆಲಸ ಮಾಡೋಣ, ಈಗ ಮನೆಗೆ ಹೋಗೋನು, ಅತ್ತಿಯಾರನ್ನ ಕರೆದು ಈ ಕ್ಯಾನ್ಸರ್ ಯಾವಾಗ ಇರಲ್ಲ ನೋಡು, ಅವಾಗ ಅತ್ತಿಯಾರನ್ನ ಕುಂದಿರ್ಸ್ಕೊಂಡು ಮಾತಾಡೋಣ ಅತ್ತಿ ಜೊತೆಗೆ, ಹಿಂಗ ಹಿಂಗ ಆತ್ರಿ ಅತ್ತಿಯಾರ ಅಂತಂದು. ಅವಾಗ ಅತ್ತಿ ಏನಾರ ಒಂದು ಹೇಳ ಹೇಳ್ತಾಳ, ಹಂಗೆ ಮಾಡೋಣಂತ. ಈಗ ಮೊದ್ಲು ಮನೆಗೆ ಹೋಗೋನು. ಈಗೇನು ಕಟ್ಟಕ್ ಹೇಳಿ ಏನ ಅವಂಗ ಕಿರಾಣಿನ ಇಲ್ಲ? ಪೂರ ಪಟ್ಟಿ ಬರ್ಸಿನಿ ಕಿರಾಣಿದು ಎಲ್ಲ ಕಟ್ಟಿಟ್ಟನ. ನಾ ಹೇಳಿನಿ, ನಮ್ಮ ಯಜಮಾನ್ರ ಇಲ್ಲ ಅಂದ್ರ ನಮ್ಮ ಮೈದ್ನನ ಬರ್ತಾನ್ರಿ, ಮತ್ ಕೊಟ್ಟು ಕಳಿಸುವಂತ್ರಂತ. ನಾವೀಗೇನು ಗಾಡಿಗೆ ಬಂದಿಲ್ಲ, ನಾವು ವಾಪಸ್ ಬಸ್ಸಿಗೆ ಹೋಗ್ತೀವಿ, ನೀವು ಬಂದು ಒಯ್ತಾರ ಕೊಟ್ಟು ಕಳಿಸ್ರಿ ಅವಾಗ ಅಂತ ಹೇಳಿ ಬಂದಿನಿ. ಇಲ್ಲ ಅಂದ್ರ ಮತ್ ಇವ ಬರ್ತಾನಲ್ಲ ಅಪ್ಪೆ, ಅಪ್ಪೆಗಾರ ಹೇಳಕಂತೆ ಅಂತ ಬಾ. ಆ ತಡಿ, ಮತ್ತೆ ಆಕಿ ಬರ್ಲಿ. ಒಂದಿಟ್ಟು ಎಲ್ಲರ ಕಬ್ನಲ್ ಅದಾವ ನೋಡು, ಕಬ್ನಲ್ ಕುಡ್ದು ಹೋಗನ್ರಿ. ನನಗಂಕರ ನೀರ್ ಅಡಿಕೆಗೈತಿ. ಯಾಕ ಮೊನ್ನೆ ಹೊಟ್ಟಿನ ಸರಿ ಇದ್ದಿಲ್ಲ ಬಿಡ ಯವ್ವ. ಅವತ್ತ ಹೋದ್ ಸರಿ ಕೊಪ್ಪಳಕ್ ಬಂದಾಗ ನೀರು ಎಲ್ಲಿ ತಗೊಳ್ಳಿ ಒಂದ್ ಗುಟಕ್ ನೀರಿಗೆ ಅಂತಂದು ಹೋಟ್ಲೆ ನೀರ್ ಕುಡ್ದ್ ನೋಡ, ಎಂತ ತ್ರಾಸ ಆತೆ ಹೊಟ್ಟಿ ಇಪ್ಪಚ್ಚೆ ಆಗ್ಬಿಟ್ಟಿತ್ತು ನನ್ನಂತ್ರ. ಹೊಟ್ಟೆ ಅನ್ನೋದು ನಿಬಾರಾಗಿ ಗಡಬಡ ಗಡಬಡ ಅಂತೇವ.
ಹೌದ್ ಬಿಡ, ಎಂತ ನೀರ ಏನ್ ಕತಿನ, ಅವು ಟ್ಯಾಂಕ್ ಪಾಂಕ್ ತೊಳೆದಿರ್ತಾರ ಇಲ್ಲ, ಯಾ ಕೈಲಿ ಕೊಡ್ತಾವ ಏನ, ಹಂಗಾಗಿ ಹಂಗವು. ಆತು, ಆಕಿ ಬರ್ಲಿ, ಮೂರು ಮಂದಿ ಒಂದೊಂದು ಕಬ್ನಲ್ಲಿ ಕುಡಿದು ಮನೆ ಕಡೆ ಹೋಗೋಣ ನಡ್ರಿ. ಅತ್ತಿಯರಿಗೆ ಮೊದ್ಲು ಇವತ್ತ ಹೇಳ್ಬಿಡಣ ಅಕ್ಕ. ಈಗ ಮತ್ತ ಹಬ್ಬ ಐತೆ, ಯಾವತ್ತೈತೆ ಹಬ್ಬ? ಸೋಮವಾರ ಐತಲ್ಲ. ಮತ್ತೆ ಇನ್ನು ಎಷ್ಟು ಉಳಿತು? ಇನ್ನು 4 ದಿನ ಉಳಿತು, ಇನ್ನು 3 ದಿನ ಉಳಿತು ಹಬ್ಬ. ಮತ್ತು ನಾವೆಲ್ಲ ಅಡುಗೆ ರೆಡಿ ಮಾಡ್ಕೋಬೇಕಲ್ಲವ. ಈ ಎಣ್ಣೆ ಹೋಳ್ಗೆ, ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ, ಉಂಡಿ ಎಲ್ಲ ಲೇಟ್ ಆಗತ್ ಬಿ ಅಕ್ಕ. ಬಾ. ಆತು, ಮಾಡೋಣಂತ. ಈಗ ಇದ್ರದ್ದು ಮೊದ್ಲು ಮಾತಾಡೋಣ ಅತ್ತೆಯರ ಜೊತೆಗೆ. ಇದು ಏನ ನನಗೂ ಬಗೆಹರಿವಲ್ದು. ನಮ್ಮ ಶಿವಣ್ಣ ಯಾಕೆ ಹಿಂಗ ಅನ್ನೋದು ಚಿಂತೆ ತೇವ ನನಗ. ನಮ್ಮ ಮನ್ಯಾಗ ಒಂದು ಜಗಳಿಲ್ಲ ಜೋಟಿಲ್ಲ ತಂಗಿ, ಇದು ಎಂತದ್ ಬಂತ ಅಂತೀನ. ಅಯ್ಯ ಅಕ್ಕ ಬಿಡು, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ. ಏನೈತ ಏನ ಆತ ಶಿವಣ್ಣಂದ್ ಏನಿತ್ತ ಏನ, ಪಾಪ ದಾರ್ಯಾಗ ಏನ್ರ ಹೋಗುಮ್ದ ಬಿದ್ದಿಗಿದ್ದಿದ್ಲ ಏನ್, ಹೆಣ್ಮಗಳು ಸಹಾಯ ಮಾಡ್ಯಾರ ಏನ. ಏ ಬಿಡ, ನೀನೇನ್ ಮಾತಾಡ್ತಿ? ಸಣ್ಣ ಹುಡುಗಿ ಮಾತಾಡ್ದಂಗ ಆಗತ್ ನೋಡು. ಅಲ್ಲಿ ಕಣ್ಣಿಗೆ ಕಾಣುತ್ತ ಶಾರವ, ಏನ್ ಮಾತಾಡ್ತೀಯ? ಯಾಕ ಸುಮ್ನಿರು, ಬಂದ್ಲು ಅನ್ಸಕ್ ಬಂದ್ಲು, ಸುಮ್ನಿರು. ಹಾಯ್ ರಾಕಿ.
ಹಾಯ್ ಪ್ರೇಮ, ಎಷ್ಟೊತ್ತಾತು ಗೊತ್ತನ್ನ ಬಂದು? ಲಘು ಬರಕ್ ಬರಲ್ಲನ?
ಸಾರಿ ರಾಕಿ, ಬರ ಮುಂದಾಗ ಅವರು ಇವ್ರು ಅದಾರಲ್ಲ ರೇಣುಕಾ, ಅವ್ರು ಸಿಕ್ಕಿದ್ರು.
ಯಾರು, ಆ ಅಕೌಂಟ್ ಲೆಕ್ಚರಾ?
ನಿಂಗ ರಾಕಿಗೆ ಯಾವ್ದ ಕಾರಣಕ್ಕೂ ಹಾಲ್ ಟಿಕೆಟ್ ಕೊಡ್ಸಲ್ಲ ನಾನು. ಹಂಗೇನ್ರ ಕೊಟ್ರಂದ್ರ ನಾನು ನನ್ನ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಲಾಕಿ.
ಏನು ಹೇಳಕತ್ತಿ ಪ್ರೇಮ ನೀನು? ತಮಾಷೆ ಮಾಡ್ಬಿಡ್ತಾಯಿ ನೀನು. ಮೊದ್ಲ ಆಕಿಗೂ ನಮಗೂ ಆಗ್ ಬರಲ್ಲ. ನೀನು ಮತ್ತೇನ್ರ ಹೇಳಕ್ ಹೋಗಿದ್ದೇನ ಆಕಿಗೆ? ಏನ್ರ ಅಂದೇನ?
ಇಲ್ಲ ರಾಕಿ, ನಾ ಬರಕತ್ತಿದ್ದೆ, ನೀನಂದೆಲ್ಲ ಇಲ್ಲಿ ಕಾರಿಡಾರ್ನಾಗ ಅದಿದಿ ಬಾ ಅಂತಂದೆಲ್ಲ, ನಾನು ಅದಕ್ಕೆ ಹುಡ್ಕೊಂಡು ಬರಕತ್ತಿದ್ದೆ. ನಾನು ಲೈಬ್ರರಿಗೆ ಹೋಗಿದ್ದೆ, ಒಂದು ಬುಕ್ ಬೇಕಿತ್ತಂತೇಳಿ. ಬರ ಮುಂದಾಗ ಸಿಕ್ಕಳು. ಮತ್ತು ಹಂಗೆಲ್ಲ ಅಂದ್ಲು. ನಾ ಸುಮ್ಮನೆ ಬಂದೆ, ಏನೂ ಹೇಳಿಲ್ಲ ಆಕಿ ವಾಪಸ್ಸು.
ಸರಿ, ಮೊದಲು HOD ಹತ್ರ ಹೋಗೋದು ಬೇಡ, ನೋಡೋಣ. ಇದಕ್ಕೆ ಹೋಗೋಣ, ಆಫೀಸಿಗೆ ಹೋಗೋಣ. ಆಫೀಸಿಗೆ ಹೋಗಿ ಅಲ್ಲಿ ಹೆಂಗಾರ ಮಾಡಿ ಕ್ಲರ್ಕ್ ಹತ್ರ ಪೂಸಿ ಹೊಡಿಯೋಣ. ಹೊಡೆದು ಹಾಲ್ ಟಿಕೆಟ್ ಕೇಳೋಣ. ನೀನು ಬರಕ್ಕೆ ಹೋಗ್ಬೇಡ, ನಾನು ಹೋಗಿ ಟ್ರೈ ಮಾಡ್ತೀನಿ. ಕೊಟ್ಟರೆ ತೊಗೊಂಡು ಬಂದ್ಬಿಡೋಣ. ಹಾಂ, ಇಲ್ಲ ಅಂದ್ರೆ ಇನ್ನು HODಗೆ ಹೋಗಿ ಮೀಟ್ ಆಗ್ರಿ ಅಂದ ಅಂದ್ರೆ ಮುಗಿದೋತು, ಮತ್ತೇನು ಮಾಡೋಕ್ಕಾಗಲ್ಲ. ಹೋಗೋಣಂತ ಬಾ.
ಸರಿ ನಡಿ, ಕ್ಲರ್ಕ್ ಹತ್ರನ ಹೋಗೋಣ.
ನೀ ಇಲ್ಲೇ ಇರು, ನಾ ಹೋಗಿ ಮಾತಾಡಿ ಬರ್ತೀನಿ. Excuse me, sir.
Yes, come in. ಓಹೋ, ನಮ್ಮ ಕಾಲೇಜಿನ ಲಂಬು ಮಹಾರಾಜ್, ಬನ್ನಿ ಬನ್ನಿ.
ಸರ್, ಅದು ಹಾಲ್ ಟಿಕೆಟ್.
ಆಗಲೇ HOD ಅವ್ರು ಬಂದು ಕೇಳಿದ್ರು, ರಾಕೇಶ್ ಬಂದಿದ್ನಾ ಅಂತೇಳಿ. ನಾನು ಇಲ್ಲ ಸರ್, ಇನ್ನೂ ಬಂದಿಲ್ಲ ಅಂದೆ.
ನೀನೀಗ ನಿಂಗೆ ಹಾಲ್ ಟಿಕೆಟ್ ಬೇಕಂದ್ರ ನೀವು ಅಪ್ಪಾಜಿಯವ್ರನ್ನ ಕರ್ಕೊಂಡ್ ಬರ್ಬೇಕಂತ, ಕರ್ಕೊಂಡು HODಗೆ ಹೋಗಿ ಭೇಟಿ ಆಗ್ಬೇಕಂತ. ನೀನೀಗ ನಿಮ್ಮ ಅಪ್ಪನ ಕರ್ಕೊಂಡು HOD ರೂಮ್ಗೆ ಹೋಗು ಅಷ್ಟೆ. ಅಲ್ಲಿವರೆಗೂ ನಿನಗೆ ಯಾವುದೇ ಹಾಲ್ ಟಿಕೆಟು ಸಿಗಲ್ಲ.
ಏನು, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ಬೇಕಾ? ಅಯ್ಯಯ್ಯೋ sir, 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 please sir, ನಾ ಬೇಕಾದ್ರೆ ಹೋಗಿ HOD ಅವ್ರ ಹತ್ರ ಮಾತಾಡ್ಲಾ?
ಇಲ್ಲ, ಅವ್ರ ಅಪ್ಪನ ಕರ್ಕೊಂಡ್ ಬಂದ್ಮ್ಯಾಗ ನನ್ನ ಆಫೀಸಿಗೆ ಕಳ್ಸಂತ ಹೇಳೋಗ್ಯಾರ ಅವರು. ಆಮೇಲೆ ನನ್ನನ್ನು ಬೈತಾರಪ್ಪ, ನೀ ಸುಮ್ಮನೆ ಎಲ್ಲ ಸೀನ್ ಕ್ರಿಯೇಟ್ ಮಾಡ್ಬೇಡ ರಾಕೇಶ, ಹೋದ್ ಸರಿ ಮಾಡ್ದಂಗೆ ಮಾಡಿದ್ರೆ ಈ ಸರಿ ಮಾತ್ರ ನಾ ಹೇಳ್ತೀನಿ ಕೇಳು, ನಿಜ ಹೇಳಕತ್ತೀನಿ ನಾನು ಕಂಪ್ಲೇಂಟೇ ಮಾಡ್ತೀನಿ ನಿನ್ ಮೇಲೆ. ಆಮೇಲೆ ಕಂಪ್ಲೇಂಟ್ ಆಯ್ತಂದ್ರೆ ಮಾತ್ರ 5 ವರ್ಷ ಡಿಬಾರ್ ಆಗ್ತೀನಿ ನೋಡ್ ನೀನು.
ಅಯ್ಯೋ ಸರ್, ಪ್ಲೀಸ್ ಸರ್, ಹಂಗೆ ಹೇಳ್ಬೇಡ್ರಿ ಸರ್. ಇದು ಹೆಂಗೂ ಲಾಸ್ಟ್ ಸೆಮ್ ಅಲ್ಲ ಸರ್ ನಮ್ಮದು, ಪ್ಲೀಸ್ ಸರ್, ಪ್ಲೀಸ್.
ಅದಕ್ಕ ಟೈಟ್ ಮಾಡಿರೋದು. ನಿಂದ ಹೆಂಗೂ ಲಾಸ್ಟ್ ಸೆಮ್ ಅಲ್ಲ, ಅದಕ್ಕ ಈ ಟೈಟ್ ಆಗಿರೋದು ಈಗ. ಇಲ್ಲ ಆಯ್ತು, ಮತ್ತೆ ನೀ ನಮ್ ಕೈ ಸಿಗೋದೇ ಇಲ್ಲ. ಅಲ್ಲ, ಸಿಗ್ತಿ ಬಿಡು, ಯಾಕಂದ್ರೆ ನೀನ್ ಎಷ್ಟೊಂದು ಬ್ಯಾಕ್ಲಾಗ್ಸ್ ಇದಾವು, ಅವನ್ನೆಲ್ಲ ನೀ ತಕ್ಕೊಂಡ್ ಬರ್ಬೇಕಂದ್ರ ಸೀರಿಯಸ್ ಆಗಿ ಓದಿದ್ರೆ ಮಾತ್ರ ಸಾಧ್ಯ ಅದು. ನಿನಗಿರೋ ಬ್ಯಾಕ್ಲಾಗ್ಸ್ ನೋಡಿದ್ರ ನೀನೇನ್ ಒಂದ್ 5 ವರ್ಷ ತಗೋತೇನ ಅವನ್ನೆಲ್ಲ ಕ್ಲಿಯರ್ ಮಾಡ್ಕೊಳಕ. ನೋಡಪ್ಪ, ನೀ ಸುಮ್ಮನೆ ನನ್ನ ಜೀವ ತಿನ್ಬೇಡ, ಬೇರೆಯವ್ರು ಬರ್ಬೇಕು ತರ ನಾ ಹಾಲ್ ಟಿಕೆಟ್ ಕೊಡ್ಬೇಕು ಅವ್ರಿಗೆ. ಆಮೇಲೆ ನಾ ಇನ್ನೂ ಊಟಕ್ಕೆ ಹೋಗಿಲ್ಲ ಇವತ್ತು, ಊಟಕ್ಕೆ ಹೋಗಿ ಬರ್ತೀನಿ ಮೊದ್ಲು. ಅಷ್ಟನತ್ಲೆ ನೀನು ನಿಮ್ಮ ಅಪ್ಪನ ಕರ್ಕೊಂಡು HOD ಆಫೀಸ್ಗೆ ಹೋಗು ಅಷ್ಟ, ನನ್ನ ತಲೆ ತಿನ್ಬೇಡ. ಓಹೋ ಹೋ ಹೋ, ಮೇಡಮರ್ ಬರ್ರಿ, ಮಿಸ್ ಬ್ಯೂಟಿ ಕ್ವೀನ್ ಬರ್ರಿ. ನಿಮ್ದು ಹಾಲ್ ಟಿಕೆಟ್ ತಗೊಂಡ್ರ?
ಇಲ್ಲ ಸರ್.
ಬೇಡವಾ ಮೇಡಮ್ ನಿಮ್ಗೆ ಹಾಲ್ ಟಿಕೆಟು?
ಬೇಕು ಸರ್.
ಮತ್ ನಿಮ್ಮ ಅಪ್ಪನ ಕರ್ಕೊಂಡು ಬನ್ನಿ ಮೇಡಮ್, ಅವಾಗ್ಲೇ ನಿಮ್ಗೆ ಹಾಲ್ ಟಿಕೆಟ್ ಕೊಡಬೇಕು ಅಂತ HOD ಹೇಳಿದ್ದಾರೆ ಮೇಡಮ್.
ಸರ್, ನಮ್ಮ ಊರು ಈ ಊರಲ್ಲ ಸರ್. ರಾಕಿದಾದ್ರೆ ಇದ ಊರು, ಅವ್ರ ಡ್ಯಾಡಿ ಬಂದ್ಬಿಡ್ತಾರ. ನಂದು ಈ ಊರಲ್ಲ ಸರ್. ನಮ್ಮಪ್ಪ ಇವತ್ತು ಬರಬೇಕು ಅಂದ್ರೆ ಕಷ್ಟ ಸರ್. ನೋಡಿ, ಆವಾಗಲೇ 3 ಗಂಟೆ ಆಗಿತ್ತಿ. ನಮ್ಮಪ್ಪ ಬರೋದ್ರೊಳಗನ 6:30 7 ಗಂಟೆ ಆಗ್ಬಿಡುತ್ತೆ ಸರ್. ಪ್ಲೀಸ್ ಕೊಟ್ಬಿಡಿ sir hall ticket, please.
No way, ಚಾನ್ಸೇ ಇಲ್ಲ. ಹೇಳು, ನೀನ್ ಎದೆ ಮುಟ್ಕೊಂಡು ಹೇಳು, ಎದೆ ಮುಟ್ಕೊಂಡು ಹೇಳು ನೀ.
ಸರ್, ಏನು ಸರ್ ಇದು?
ಅಲ್ಲಪ್ಪ, ಅದೇ ಎದೆ ಮುಟ್ಕೊಂಡು ಹೇಳು. ನೀ ಕರೆನ 3 ಗಂಟೆ ಆಗತ್, ನೀವು ನಿಮ್ಮ ಊರಿಂದ ಬರಕ್ 3 ತಾಸು ಬೇಕನ್ನೋ ಅಂತ ಕೇಳಕತ್ತೀನಪ್ಪ. ಆಕಿ ಸುಳ್ಳು ಹೇಳಕತ್ತಿದ್ಲಲ್ಲ. ಅಲ್ಲಮ್ಮ, ಎಷ್ಟ್ ದೂರ ಐತಮ್ಮ ಕೊಪ್ಪಳಕ್ಕೂ ಬನಾಪುರ್ಗುನು? 15 ನಿಮಿಷದ ದಾರಿ. ನನಗ ಹೇಳ್ತಾಳ ನೋಡವ್ವ, ನನ್ ತಪ್ಪಲ್ಲದು. ಈಗ ನಾ ಎಷ್ಟು ದಿನ ಆಯ್ತು ಹಾಲ್ ಟಿಕೆಟ್ ಕೊಡಕ್ ಶುರು ಮಾಡಿ? ನೀವು ನಾಳೆ ಎಕ್ಸಾಮ್ ಅಂದ್ರೆ ಇವತ್ತು ನೀವು ಬಂದಿರೋದು ಯಾರು ತಪ್ಪು? ನಿನ್ ತಪ್ಪು. ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. HOD ಅವ್ರ ಆರ್ಡ್ರು, ನಿಮ್ಮಪ್ಪ ರಾಕಿಯರಪ್ಪ ಬಂದ್ಮೇಲೆ ನಿಮ್ಮಿಬ್ರಿಗೂ ಹಾಲ್ ಟಿಕೆಟ್. ಅದೇನ್ ಮಾಡ್ತೀರೋ ಮಾಡ್ಕೋರಿ, ನನ್ ಕೆಲಸ ಮಾಡಕ್ ಬಿಡ್ರಿ.
ಏನ್ ರಾಕಿ ಹಂಗೆ ಹೇಳಿ ಹೋದ್ನಲ್ಲವ?
ನಾನು ನಿನ್ನನ್ನು ನಂಬಿನಿ. ನಾ ನಮ್ಮ ಮನ್ಯಾನ ಅಪ್ಪನ ಫೋನ್ ಮಾಡಿ ಕರ್ಸಲ್ಲಪ್ಪ. ಏನಿಲ್ಲ, ನಾವಪ್ಪ ಏನ್ರ ಇಲ್ಲಿ ಬಂದ್ರ ಮುಗೀತು, ಅದ ಲಾಸ್ಟು. ನೀ ನನ್ನ ಮುಖ ನೋಡೋದಂತ ತಿಳ್ಕೊಂಬಿಡು.
ಸಮಾಧಾನ ಸಮಾಧಾನ ಪ್ರೇಮ, ಒಂದು ಸ್ವಲ್ಪ ಸಮಾಧಾನಾಗಿರು.
ಇಲ್ಲ ರಾಕಿ, ಎಲ್ರಿಗೂ ಚೆನ್ನಾಗಿ ಉಗ್ದಾನ ಈ ಸರಿ HOD. ನಮಗಂತೂ ಮಂಗಳಾರತಿ ಗ್ಯಾರಂಟಿ. ಆದ್ರೆ ಬೈಸ್ಕೊಳಕ್ ರೆಡಿಯಾಗಿದ್ದೆ. ಈಗ ಅಪ್ಪನ ಎಲ್ಲಿಂದ ಕರ್ಕೊಂಬರ್ಲಪ್ಪ?
ಏನು ಮಾಡಬೇಕು? ನಾನು ನಮ್ಮ ಡ್ಯಾಡಿಗೆ ಹೇಳ್ಬೇಕಲ್ಲ, ಅದು ಹೇಳು.
ಅಯ್ಯೋ, ಒಂದು ಕೆಲಸ ಮಾಡ್ಲಾ? ನಮ್ಮಪ್ಪನ ಇಲ್ಲಿ ಯಾರೂ ನೋಡಿಲ್ಲ. ಆಮೇಲೆ ಅಷ್ಟಕ್ಕೂ HOD room ಒಳಗೆ ನಾನು ನಮ್ಮಪ್ಪ ಅಂತ ಯಾರನ್ನಾರು ಕರ್ಕೊಂಬಂದ್ರೂ HODಗೆ ಹೆಂಗೆ ಗೊತ್ತಾಗತ್ತ ಅಲ್ಲ?
ನಂಗೊಂದು ಐಡಿಯಾ ಬಂತು.
ಏನು?
ನಮ್ಮ ಮನೆ ಹತ್ರ ಇಸ್ತ್ರಿ ಮಾಡೋ ಒಬ್ಬ ಅದನ. ಅವ ಆಲ್ಮೋಸ್ಟ್ ನಿನ್ನ ಹೈಟ್ ನಿನ್ನ ಕಲರ್ ಅದನ. ಅಂದ್ರ ಅವ ಇಲ್ಲಿಯವಲ್ಲವ, ನೇಪಾಳದವ. ಅವನಂಗೆ ಭಾಳ ಪರಿಚಯ ಅದನ. ಅವಂಗೊಂದು 100 200 ಕೊಟ್ರೆ ಬರ್ತಾನವ. ಅವಂಗೊಂದು ಚಂದಾಗ ಒಂದು ಬಟ್ಟೆ ಹಾಕ್ಸ್ಕೊಂಡು ಕರ್ಕೊಂಬಂದ್ಬಿಡ್ಲಾ?
ಗುಡ್ ಐಡಿಯಾ, ಹಂಗ ಮಾಡೋಣ. ಇಲ್ಲ ಅಂದ್ರೆ ಬೇರೆ ಆಪ್ಷನ್ ನನಗಂತೂ ಇಲ್ಲ.
ಸರಿ, ನಿನ್ನಪ್ಪಂದೇನೋ ಆಯ್ತು, ನಮ್ಮಪ್ಪನ ಹೆಂಗೆ ಕರ್ಕೊಂಬರ್ಲಿ? ನಮ್ಮಪ್ಪಗ ನಾ ವಿಷಯ ಹೇಳೋದ ಕಷ್ಟ.
ನೀನು ಅಷ್ಟ, ಈಗ ಯಾರು ಬೇರೆಯವ್ರು ನೋಡು, ಹಂಗ ಅಪ್ಪ ಅಂತ ಹೇಳಿ ಕರ್ಕೊಂಬರೋಣ.
ಅವ ತಾಯಿ ಇಡೀ ಕಾಲೇಜ್ಗೆ ಗೊತ್ತಾನ ಅಪ್ಪ ಯಾರಂತೇಳಿ. ಅಯ್ಯ, ಆಮೇಲೆ ಏನಿಲ್ಲ, ಪರ್ಮನೆಂಟಾಗಿ ನನ್ನನ್ನು ಹೂತಾಕ್ಬಿಡ್ತಾರ ಅಷ್ಟ.
ಮತ್ತೆ ಏನು ಮಾಡೋಣ ರಾಕಿ? ನಮ್ಮಪ್ಪನಂತೂ ಬಗೆಹರಿತು, ಈಗ ನಿಮ್ಮಪ್ಪಂದಕ್ಕೇನು?
ಏನು ಮಾಡೋಕ್ಕಾಗಲ್ಲ. ನಮ್ಮ ಡ್ಯಾಡಿ ಎಲ್ಲ ಉಗಿಯೋದು, ಉಗಿಸ್ಕೋತೀನಿ. ಉಗಿಸ್ಕೊಂಡು ಕರ್ಕೊಂಬರ್ತೀನಿ. ಹಂಗೆ ಬರ್ತಾ ನಿಮ್ಮ ಡ್ಯಾಡಿಗೂ ವ್ಯವಸ್ಥೆ ಮಾಡ್ಕೊಂಬರ್ತೀನಿ, ಸರಿನಾ? ನೀ ಹೋಗಿರು, ನಿನ್ನ ಹಾಸ್ಟೆಲ್ಗೆ ಹೋಗಿರು, ನಾ ಬರ್ತೀನಿ.
ಸರಿ ರಾಕಿ. ಅಯ್ಯೋ ರಾಕಿ.
ಏನು ಚಿನ್ನ?
ಅದು ಐಲೈನರು ಮತ್ತು ಲಿಪ್ಸ್ಟಿಕ್ಕು ಖಾಲಿಯಾಗಿತ್ತು ರಾಕಿ, ನನ್ನ ಹತ್ರ ರೊಕ್ಕ ಇರಲಿಲ್ಲ.
ಸರಿ, ಇವಾಗ ಸದ್ಯಕ್ಕೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಚಿನ್ನ, ಪ್ಲೀಸ್. ಇದು ಸಾಲ್ವ್ ಆದ ತಕ್ಷಣ, ಹಾಲ್ ಟಿಕೆಟ್ ಕೈ ಬಂದ ತಕ್ಷಣ ನಾನು ನಿನಗೆ ಒಂದು 2,000 ಕಳಿಸ್ಲಾ? ಸಾಕಾಗುತ್ತಾ ನಿನ್ನ ಖರ್ಚಿಗೆ? ನೀನು ಅಲ್ಲೇ ನಿನ್ನ ಹಾಸ್ಟೆಲ್ ಹತ್ರನೇ ಐತಲ್ಲ ಅದು ಫ್ಯಾನ್ಸಿ ಸ್ಟೋರು, ಅಲ್ಲೋಗಿ ನಿನ್ಗೆ ಎಂಥದ್ದು ಬೇಕಂತ ತೊಗೊಂಬಿಡು ಚಿನ್ನ, ಪ್ಲೀಸ್.
ರಾಕಿ, ಅಲ್ಲಿ ಚಲೋ ಬ್ರ್ಯಾಂಡ್ ಸಿಗಲ್ಲ ರಾಕಿ.
ಮತ್ತೀಗ ಏನು ಮಾಡ್ದಮ್ಮ? ಆರ್ಡ್ರ್ ಮಾಡಿದರೆ ಬರೋಕೆ ಏನಿಲ್ಲ ಅಂದರೂ ಒಂದು 4-5 ಡೇಸ್ ಅಂತೂ ಬೇಕು.
ರಾಕಿ, ಆರ್ಡ್ರ್ ಮಾಡೋದೇನು ಬೇಡ.
ಮತ್ತು?
ಅದು ಗದಗೊಳಗ ವಿ ಮಾಲ್ ಐತಲ್ಲ, ಅಲ್ಲಿ ಕರ್ಕೊಂಡೋದ್ರ ಅಲ್ಲಿ ಕಾಸ್ಮೆಟಿಕ್ಸ್ ಚಲೋ ಸಿಕ್ತಿತ್ತು.
ಆಯ್ತಮ್ಮ, ಡನ್. ಹಾಲ್ ಟಿಕೆಟ್ ಇಸ್ಕೊಂಡ ತಕ್ಷಣ ನನ್ನ ಬೈಕ್ ಹಾಕೊಂಡು ಇಬ್ರು ಲಾಂಗ್ ಡ್ರೈವ್ ಹೋಗ್ತಾ ಇರೋದೆ. ನಿಂಗೆ ಏನು ಬೇಕೋ ಅದು ತಗೊಂಡು ವಾಪಸ್ ಬರ್ತಾ ಇರೋದೆ. ಡನ್ನಾ?
ಈ Thank you so much.
ಏ ಹೇ ಹೇ, ಅವ ಏನ್ರ ಸರ್ ಬಂದ್ಬಿಟ್ರ ಇಲ್ಲೇ ಫ್ಯಾನ್ಗೆ ನೇಣಾಕೊಂಡ್ಬಿಡ್ತಾನ. ನಡಿಯಮ್ಮ, ಬೇಗ ಕೆಲಸ ಮಾಡೋಣ ನಡಿ.
ನಮಸ್ಕಾರ ರೀ, ಇದು ವಿಶಿಂಗ್ ಸೆಷನ್ ಅಲ್ಲ, ಒಂದು ಸಣ್ಣ ಇನ್ಫಾರ್ಮೇಶನ್ ಕೊಡ್ಬೇಕಿತ್ರಿ. ಯಾಕಂದ್ರೆ ನಾನು ಒಂದ ಚಾನಲ್ಗೆನ ನಾಲ್ಕು ವಿಡಿಯೋ ಹಾಕೋದು ಕಷ್ಟ ಆಗತೈತಿ. ಅದಕ್ಕೆ ನಾನು ಒಂದಿನ ದುಡ್ಡ ದೊಡ್ಡಪ್ಪ ಹಾಕಿದ್ರೆ ಇನ್ನೊಂದಿನ ಹಳ್ಳಿ ಸಂಸಾರದ ಕತೆ ಹಾಕೊಂಡು ಬರಕತ್ತೀನಿ. ಅದಕ್ಕೆ ನಾನೇನು ನಿರ್ಧಾರ ಮಾಡೀನಿ ಅಂದ್ರೆ, ನಂದು ಇನ್ನೂ ಒಂದು ಚಾನಲ್ ಐತಿ, ಅದು ಮಾಡೀನಿ ಕ್ರಿಯೇಟ್, ಬಟ್ ಅದಕ್ಕೆ ಯಾವುದು ಒಂದೆರಡು ವಿಡಿಯೋ ಹಾಕಿನಿ ಖರೆ. ಅದನ್ನ ವಾಪಸ್ ಆಕ್ಟಿವ್ ಮಾಡೋಣ ಅಂತ ಅನ್ಕೋತಿದ್ದೀನಿ ರೀ. ಯಾಕಂದ್ರೆ ಒಂದ ಚಾನಲ್ ಒಳಗನ ನಾನು ನಾಲ್ಕು ವಿಡಿಯೋ ಹಾಕಕ್ಕೆ ಕಷ್ಟ ಆಗತೈತಿ. ಯಾಕಂದ್ರೆ ಟೈಮ್ದು ಶಾರ್ಟೇಜ್ ಆಗ್ಬಿಡತ್ತೆ, ಆಮೇಲೆ ನೆಟ್ವರ್ಕ್ ಇಶ್ಯೂ ಇರತ್ತೆ. ನಾನು ಅಂಗಡಿಯಾಗಿದ್ದಾಗ ಲಘು ಲಘು ಯೂಟ್ಯೂಬ್ಗೆ ಡೌನ್ಲೋಡ್ ಇಟ್ರೆ ಲಘು ಡೌನ್ಲೋಡ್ ಆಗಲ್ಲ. ಅದಕ್ಕೆ ನಾನೇನು ಅನ್ಕೊಳಕತ್ತೀನಿ ಅಂದ್ರೆ, ಎರಡು ಚಾನಲ್ ಇತ್ತಂದ್ರೆ ನಮ್ಮ ಮಮ್ಮಿ ಫೋನಿಗಿಂದ ಒಂದು, ನನ್ನ ಫೋನಿಗಿಂದ ಒಂದು ಎಟ್ ಎ ಟೈಮ್ ಡೌನ್ಲೋಡ್ಗೆ ಇಡ್ಬೋದು ಅಂತ ನಾನು ಅನ್ಕೊಳಕತ್ತೀನಿ. ಸೊ ನಾನು ಎರಡು ಚಾನಲ್ ಮಾಡ್ಲಾ? ಸಬ್ಸ್ಕ್ರೈಬ್ ಆಗ್ತೀರಾ? ಅಟ್ಲೀಸ್ಟ್ 1,000 ಮಂದಿ ಆದರೂ ಈ ಚಾನಲಿಂದ ಆ ಚಾನಲಿಗೆ ಬಂದ್ರೆ ಚಲೋ ಅನ್ಸುತ್ತೆ. ನಂಗೂ ವಿಡಿಯೋ ಹಾಕಕ್ಕೆ ಜೋಶ್ ಬರುತ್ತಾ, ನಿಮಗೂ ಚಲೋ ಅನ್ಸುತ್ತೆ. ಅದಕ್ಕೆ ಸರಿತಕ್ಕನ ಸಂಸಾರ ಎರಡು ವಿಡಿಯೋ ಇದ ಚಾನಲ್ ಒಳಗೆ ಹಾಕ್ತೀನಿ, ಮಿಸ್ಸೇ ಮಾಡಲ್ಲ. ಹಳ್ಳಿ ಸಂಸಾರದ ಕತೆ ಮತ್ತು ದುಡ್ಡು ದೊಡ್ಡಪ್ಪ ಎರಡನ್ನೂ ಬೆಳಗ್ಗೆ ಸಾಯಂಕಾಲ ಆ ಚಾನಲ್ ಒಳಗೆ ಹಾಕಬೇಕು ಅಂತ ಅನ್ಕೊಂಡೀನಿ. ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ, ನಾ ಮಾಡ್ಲಾ ಬೇಡವಾ ಅಂತ ಹೇಳಿ. ನಂಗೆ ಪ್ರಾಮಿಸ್ ಮಾಡ್ರಿ, ನಂಗೆ 1,000 ಸಬ್ಸ್ಕ್ರೈಬರ್ ಆದರೂ ಆಗಿ ನಂಗೆ ಅದು ವಿಡಿಯೋಸ್ ನೋಡಿ ನಂಗೆ ಒಳ್ಳೆ ವ್ಯೂಸ್ ಕೊಡ್ತೀನಿ ಅಂತೇಳಿ. ಪ್ಲೀಸ್ ರೀ, ಪ್ಲೀಸ್ ರೀ, ಪ್ಲೀಸ್ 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 ಪ್ಲೀಸ್. ಈ ಚಾನಲಿಂದ ಆ ಚಾನಲ್ ಅಂದ್ರೆ ಮತ್ತೆ ಈ ಚಾನಲ್ದ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ರು ನನ್ನ. ಆ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಅಂತ ಕೇಳಕತ್ತಿಲ್ರಿ. ಈ ಚಾನಲ್ನಾಗ ಇರೋರು ಆ ಚಾನಲ್ಗೂ ಇರ್ರಿ ಅಂತ ಕೇಳಕತ್ತೀನಿ. ಪ್ಲೀಸ್ ರೀ, ಪ್ಲೀಸ್ ರೀ, ನಂಗೆ ಇದು ಒಂದು ನಂಗೆ ಹೆಲ್ಪ್ ಮಾಡ್ರಿ, ಪ್ಲೀಸ್ ಪ್ಲೀಸ್.